ಹಣವನ್ನು ಹಗರಣಗಳಲ್ಲಿ ಸಿಲುಕಿಸಿರುವ ಸಿದ್ದರಾಮಯ್ಯನವರಿಗೆ ಹೇಳಿ ಧಿಕ್ಕಾರ. ದಲಿತರಿಗೆ ಮೋಸ ಮಾಡಿರುವ ಸಿದ್ದರಾಮಯ್ಯನವರಿಗೆ ಹೇಳಿ ಧಿಕ್ಕಾರ.
ಎಸ್ಸಿಪಿ ಟಿಎಸ್ಪಿ ಹಣದ ದುರುಪಯೋಗಕ್ಕೆ ನೇರವಾಗಿ ಮುಖ್ಯಮಂತ್ರಿ ಕಾರಣ, ಅವರು ಕೂಡಲೇ ರಾಜೀನಾಮೆ ನೀಡಬೇಕೆಂದು ಸಮತಾ ಸೈನಿಕ ದಳದ ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿ ಜಿಸಿ ವೆಂಕಟರಮಣಪ್ಪ ಒತ್ತಾಯಿಸಿದರು. ಇಂದು ಜಿಲ್ಲಾಡಳಿತ ಭವನದ ಮುಂಭಾಗ ಸ್ವಾಭಿಮಾನಿ ಎಸ್ಸಿ ಎಸ್ಟಿ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ರಾಜೀನಾಮೆಗೆ ಒತ್ತಾಯಿಸಿ ಹಮ್ಮಿಕೊಂಡಿದ್ದ ಧರಣಿ ಹಾಗೂ ಜಿಲ್ಲಾಧಿಕಾರಿ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದ ನಂತರ ಅವರು ಮಾತನಾಡಿದರು.
ಯಾತಕ್ಕಾಗಿ ಹೋರಾಟ? ದಲಿತ ವಿರೋಧಿ ಮುಖ್ಯಮಂತ್ರಿಗೆ ಹೇಳಿ ಧಿಕ್ಕಾರ.
ಸ್ವಾಭಿಮಾನಿ ಎಸ್ಸಿ ಎಸ್ಟಿ ಸಂಘಟನೆಗಳ ಒಕ್ಕೂಟ ಈ ಹಗರಣವನ್ನು ತೀವ್ರವಾಗಿ ಖಂಡಿಸಿ ತಮ್ಮ ಹೋರಾಟವನ್ನು ನಡೆಸುತ್ತಿದ್ದು, ಇದರ ಭಾಗವಾಗಿ ಇಂದು ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಸಾಂಕೇತಿಕವಾಗಿ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸುತ್ತಿದ್ದೇವೆ.
ದಿನ ಸಾಂಕೇತಿಕವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯಪಾಲರಿಗೆ ನಾವು ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೇವೆ. ಇದೊಂದೇ ಕಾರಣ, ಎಸ್ ಸಿ ಎಸ್ ಟಿ ಕಮಿಷನ್ನಿಂದ ರಾಜ್ಯ ಸರ್ಕಾರಕ್ಕೆ ಹದಿನಾಲ್ಕು ಸಾವಿರ ಕೋಟಿಯನ್ನು ನೀವು S C P T S P ಹಣವನ್ನು ಬೇರೆ ಕಡೆ ವರ್ಗಾವಣೆ ಮಾಡಿದಿರಿ, ಅದರ ಬಗ್ಗೆ ಮಾಹಿತಿ ಕೊಡಿ ಅಂತ ಹೇಳ್ಬಿಟ್ಟು ಚೀಮಾರಿ ಹಾಕಿದ್ದಾರೆ. ಇದು ಜಗಜ್ಜಾಹೀರಾಗಿದೆ. ಎಲ್ಲ ದಲಿತ ಸಂಘಟನೆಗಳು ಮತ್ತು ರೈತಪರ ಸಂಘಟನೆಯವರು, ಜಾತಿಪರ ಸಂಘಟನೆಯವರು ಸಹ ಇವತ್ತು ಎದ್ದೇಳ್ತಾ ಇದ್ದಾರೆ. ವಿಧಾನಸಭೆಯಲ್ಲಿ ಮಾತನಾಡಬೇಕಾಗಿರ್ತಕ್ಕಂಥ ವಿರೋಧ ಪಕ್ಷದವರು ಏನಾದರೂ ತಣ್ಣಗಾಗಿರ್ಬೋದೇನೋ, ಅವ್ರಿಗೂ ಸಹ ಈ ಹಗರಣದಲ್ಲಿ ಪಾಲಿದೆಯೋ ಏನೋ ನನಗೂ ಗೊತ್ತಿಲ್ಲ. ಆದರೆ ಈ ಹಗರಣವನ್ನು ಮುಚ್ಚಾಕೋದಕ್ಕೆ ಮೂಡ ಹಗರಣವನ್ನು ತಂದು ಪಾದಯಾತ್ರೆಗಳು ಮಾಡ್ತಾರೆ ಅಂತ ಒಬ್ಬರು ಬಳ್ಳಾರಿ ಕಡೆ ಪಾದಯಾತ್ರೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ, ಇನ್ನೊಬ್ಬರು ಮೈಸೂರು ಕಡೆ ಪಾದಯಾತ್ರೆ ಹೋಗ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಾನು ನೀವು ಎಲ್ಲಾದರೂ ಪಾದಯಾತ್ರೆಗೆ ಹೋಗಿ, ನಮ್ಮ ಕಡೆನೂ ಬನ್ನಿ ಪಾದಯಾತ್ರೆಗಳು, ಸ- ದಲಿತರ ಕಡೆ, ದಲಿತರ ಕಾಲೋನಿಗಳಿಗೆ ಬನ್ನಿ, ದಲಿತರ ಹಾಸ್ಟೆಲ್ಗಳು ಬನ್ನಿ, ದಲಿತರ ವಾಸವಿರ್ತಕ್ಕಂಥ ಜಮೀನುಗಳ ಕಡೆ ಬನ್ನಿ. ಎಲ್ಲ ಅನ್ಯಾಯ ಮಾಡಿಬಿಟ್ಟಿದ್ರಿ ನೀವು. ದಲಿತರ ಬಗ್ಗೆ ಕಾಳಜಿ ಇಲ್ಲ, ಹಿಂದುಳಿದವರ ಬಗ್ಗೆ ಕಾಳಜಿ ಇಲ್ಲ, ನಿರ್ಗತಿಕರ ಬಗ್ಗೆ ಕಾಳಜಿ ಇಲ್ಲ, ಬಡವರ ಬಗ್ಗೆ ಕಾಳಜಿ ಇಲ್ಲ. ನೀವು ಪಾದಯಾತ್ರೆಗಳು ಮಾಡಕ್ಕೆ ಹೋಗ್ತೀರಿ. ನಿಮ್ಮ ಚುನಾವಣೆ ತೆವಲಿಗೋಸ್ಕರ ಅಷ್ಟೇ ನೀವು ಮಾಡ್ತಾ ಇದ್ದೀರಾ. ನೀವು ಏನಾದರೂ ಪಾದಯಾತ್ರೆ ಮಾಡಬೇಕು ಅಂದರೆ ವಿರೋಧ ಪಕ್ಷದವರಾಗಿರ್ಬೋದು, ಸ ಆಡಳಿತ ಪಕ್ಷದವರಾಗಿರ್ಬೋದು, ಆ ಯಾರು ಪಾದಯಾತ್ರೆ ಮಾಡ್ತಾರೋ ಅವರೆಲ್ಲರೂ ಸಹ ರಾಜೀನಾಮೆ ಕೊಟ್ಟು ಪಾದಯಾತ್ರೆಗೆ ಹೋಗಿ.
ಅತಿ ಶೀಘ್ರದಲ್ಲಿ ದೊಡ್ಡ ಹಂತದಲ್ಲಿ ವಿಧಾನಸೌಧ ಚಲೋ ಕಾರ್ಯಕ್ರಮ ಹಮ್ಮಿಕೊಳ್ಳಬಹುದು. ನಮ್ಮ ಹೋರಾಟ ಹಂತ ಹಂತವಾಗಿ ನಡೆಯಲಿದೆ ಎಂದು ಹೇಳಿದರು.
ಸ್ವಾಭಿಮಾನಿ ಎಸ್ಸಿ ಎಸ್ಟಿ ಒಕ್ಕೂಟಗಳ ಹೋರಾಟಕ್ಕೆ ಜಯವಾಗಲಿ.
ದಲಿತರ, ಹಿಂದುಳಿದ ವರ್ಗಗಳ, ಅಲ್ಪಸಂಖ್ಯಾತರ ಪರ ಎಂದು ಹೇಳಿಕೊಳ್ಳುವ ಮುಖ್ಯಮಂತ್ರಿ ಎಸ್ಸಿಪಿ ಟಿಎಸ್ಪಿ ಹಣದ ದುರುಪಯೋಗ ಬಗ್ಗೆ ಏನು ಹೇಳುತ್ತೀರಿ?
ಹಣಕಾಸು ಸಚಿವಾಲಯ ನಿಮ್ಮದೇ. ಈ ಹಗರಣ ವಿವಿಧ ರೀತಿಯ ತಿರುವು ಪಡೆದುಕೊಂಡಿದೆ. ಇದರ ನೇರ ಹೊಣೆಯನ್ನ ಮುಖ್ಯಮಂತ್ರಿಗಳು ಹೊರುವಂತ ಘಟ್ಟಕ್ಕೆ ತಲುಪಿದೆ. ತಮ್ಮ ಸಹೋದ್ಯೋಗಿ ಸಚಿವರಿಂದ ಹೇಳಿಕೆಯನ್ನ ಕೊಡಿಸಿ ತಮ್ಮ ತಲೆದಂಡ ತಪ್ಪಿಸಿಕೊಳ್ಳಬೇಡಿ. ತಮ್ಮ ಮೂಗಿನಡಿಯಲ್ಲಿ ನಡೆದಿರುವ ಈ ಹಗರಣಕ್ಕೆ ನೈತಿಕ ಹೊಣೆ ಹೊತ್ತು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿ. ನೀವು ರಾಜೀನಾಮೆ ಕೊಡುವವರೆಗೂ ನಮ್ಮ ಹೋರಾಟ ಮುಂದುವರಿಯಲಿದೆ. ಇದರ ಭಾಗವಾಗಿ ಅತಿ ಶೀಘ್ರದಲ್ಲೇ ವಿಧಾನಸೌಧ ಚಲೋ ಕಾರ್ಯಕ್ರಮ ನಡೆಯಲಿದೆ ಎಂದು ಹೇಳಿದರು.
ಇದೊಂದು ಸಂಚಲನ ಆಗುತ್ತೆ ರಾಜಕೀಯ ಇತಿಹಾಸದಲ್ಲಿ. ನಿಮ್ಮ ಪಾಡಿಗೆ ನೀವು ರಾಜಕೀಯ ಬೇಳೆ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ನೀವು ಹೋಗಕ್ಕೆ ಹೋಗ್ಬೇಡಿ. ಜಾತಿಗಳನ್ನ ಮಾತಾಡ್ತೀರಿ ವಿಧಾನಸಭೆಯಲ್ಲಿ, ದಲಿತ ಅನ್ನೋ ಪದನ ಮಾತಾಡ್ಬಿಟ್ರು ನಮ್ಮನ್ನ ಅಂತ ಹೇಳ್ಬಿಟ್ಟು ಕ ರೊಚ್ಚಿಗೆ ಹೇಳ್ತೀರಿ. ದಲಿತರಿಗೆ ಅನ್ಯಾಯ ಆಗಿರ್ತಕ್ಕಂಥ ವಿಚಾರ ಮಾತ್ರ ಮರ್ತೋಗ್ತೀರಿ. ಯಾವುದೋ ಒಂದು ವಿಚಾರ ವಿರೋಧ ಪಕ್ಷದವ್ರು ಎತ್ತಿದ ತಕ್ಷಣ ಅವ್ರ ಮೇಲೆ ಯಾವುದಾದ್ರೂ ಒಂದು ಅಪಾದನೆ ಮಾಡಿದ ತಕ್ಷಣ ಅವರು ತಣ್ಣಗಾಗೋಗ್ತಾರೆ. ಇವರು ನಾಟಕಕ್ಕೆ ನಾವು ಬಲಿ ಆಗ್ತಾ ಇದೀವಿ. ಕರ್ನಾಟಕ ರಾಜ್ಯದ ಜನತೆ ನಾವು ಮೂರ್ಖರಾಗಿ ಹೋಗಿದ್ದೀವಿ. ಮೂಡ ಹಗರಣ ಆಗಲಿ ಇನ್ನೊಂದು ಹಗರಣ ಆಗಲಿ ನಾವು ಮೂರ್ಖರಾಗ್ತಾ ಇದ್ದೀವಿ ಹೊರತು ಇವರಂತೂ ಯಾವುದೇ ಕಾರಣಕ್ಕೆ ಬಂಡು ಬಿದ್ದೋಗಿದ್ದಾರೆ. ಈ ಬಂಡತನವನ್ನ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡುವ ತನಕ ನಾವು ಬಿಡೋದಿಲ್ಲ. ನಾವು ಬಂಡ್ರೆ ನಮ್ಮಿಂದ ಹೋರಾಟ ಕಲ್ತಿರ್ತಕ್ಕಂಥವ್ರು ನಿಮ್ಮ ಸಿದ್ದರಾಮಯ್ಯನವರಾಗಿರ್ಬೋದು, ಯಾರೇ ಆಗಿರ್ಬೋದು, ದಲಿತರ ಕೂಗಿಂದನೇ ಇವತ್ತು ನೀವು ಮುಖ್ಯಮಂತ್ರಿ ಆಗಿರ್ತಕ್ಕಂಥದ್ದು. ನಿಮ್ಮ ರಾಜೀನಾಮೆಯನ್ನು ನಾವು ಕೇಳ್ತಾ ಇದ್ದೀವಿ. ದಯವಿಟ್ಟು ನೀವು ರಾಜೀನಾಮೆ ಕೊಟ್ಟು ತನಿಖೆ ಎದುರಿಸಿ ಪಾದಯಾತ್ರೆ ಮಾಡ್ಕೊಳ್ಳಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ ಇವತ್ತು.
ದೇಶದ ಬೆನ್ನೆಲುಬು ರೈತರು. ಅವರು ಬೆಳೆದ ಬೆಳೆಗಳಲ್ಲಿ ಕೃಷಿಗೆ ಸಂಬಂಧಿಸಿದ ಇತರೆ ಕೆಲಸಗಳಿಗೆ ದಲಿತರ ಪಾಲು ಅಪಾರ. ಇಂದು ರೈತರು ದಲಿತರ ಬೆನ್ನು ಮುರಿಯುವ ಕೆಲಸ ರಾಜ್ಯ ಸರ್ಕಾರ ಮಾಡಿದೆ. ಚುನಾವಣೆಯಲ್ಲಿ ಕಾಂಗ್ರೆಸ್ ನೂರ ಮೂವತ್ತಾರು ಸೀಟು ಪಡೆಯಲು ದಲಿತರು ಕಾರಣ. ನಿಮ್ಮ ಪರವಾಗಿ ನಿಂತು ನೂರಕ್ಕೆ ನೂರು ಬೆಂಬಲ ನೀಡಿದ್ದು ಪ್ರತಿಯಾಗಿ ನೀವು ದಲಿತರಿಗೆ ಇದೇನಾ ಕೊಟ್ಟಿದ್ದು ಗೌರವ ಎಂದು ಪ್ರಶ್ನಿಸಿದರು. ಗ್ಯಾರಂಟಿಗಳನ್ನು ನೀಡಿ ಅಂತ ಯಾರೂ ನಿಮಗೆ ಕೇಳಲಿಲ್ಲ. ನಿಮ್ಮ ಪಂಚ ಗ್ಯಾರಂಟಿಗಳಿಗೆ ಬಳಕೆ ಮಾಡಲು ಪಂಚಮರ ಹಣ ಬೇಕಾಗಿತ್ತಾ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ವೇಳೆ ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಎನ್ ಭಾಸ್ಕರ್ ಮುಖಾಂತರ ರಾಜ್ಯಪಾಲರಿಗೆ ಮನವಿ ರವಾನಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಒಕ್ಕೂಟದ ಜಿಲ್ಲಾಧ್ಯಕ್ಷ ಈಶ್ವರಪ್ಪ, ಜಿಲ್ಲಾ ಗೌರವಾಧ್ಯಕ್ಷ ನಾರಾಯಣಪ್ಪ, ಜಿಲ್ಲಾ ಉಪಾಧ್ಯಕ್ಷ ಮುನಿನಾರಾಯಣಪ್ಪ, ತಾಲೂಕಾ ಅಧ್ಯಕ್ಷ ಶ್ರೀನಿವಾಸ್, ಕೃಷ್ಣಪ್ಪ, ದೇವರಾಜ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಅಂಬೇಡ್ಕರ್ ವಿರೋಧಿ, ದಲಿತ ವಿರೋಧಿ ಸಿದ್ದರಾಮಯ್ಯ ಅವರಿಗೆ ಹೇಳಿ ಧಿಕ್ಕಾರ.